DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕೊಡಗಾನೂರು ಗ್ರಾಮದಲ್ಲಿ ಲೋಕಸಭೆ ಚುನಾವಣೆ ಪ್ರಚಾರ ಆನಂದ್ ದೊಡ್ಮನಿ ಹಾಗೂ ಹನುಮಂತ ಕೊಡಗಾನೂರು ಗ್ರಾಮ ಪಂಚಾಯತಿ ಸದಸ್ಯರು ಇವರ ನೇತೃತ್ವದಲ್ಲಿ ಪ್ರಚಾರ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಗೋರ್ಚೆ, ಅಲಿಸಾಬ್ ಮುಲ್ಲಾ, ಶಿವಣ್ಣ ಅಸ್ಕಿ, ಮಲ್ಲಣ್ಣ ಅಸ್ಕಿ, ಸದ್ದಾಂ ಹುಸೇನ್ ಅಸ್ಕಿ, ಶರಣಬಸಪ್ಪ ಮೋಪ್ಕರ್ಸ್, ಜುಮ್ಮಣ್ಣ ದಂಡಿನ್, ಆದಿಲ್ ಶೇ ಮಕ್ಕಂದರ್, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೂರ್ಗಸ್ತಿ, DMS news, Talikote.
18,000 ಕೋಟಿ ಬರ ಪರಿಹಾರ ಕೇಳಿದ್ವಿ. ಇವ್ರು ಯಾರು ಅಲ್ಲಿ ಹೋಗಿ ಮೋದಿಯವರ ಎದುರಿಗೆ ಒಂದ್ಸಲನೂ ಕೇಳಿಲ್ಲ. ನಾವು ಅನಿವಾರ್ಯತೆಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೋರ್ಟಿಗೆ ಹೋದ್ಮೇಲೆ ನಾವು 18,000 ಕೋಟಿ ಕೇಳಿದ್ರೆ ಬರೀ 3,800 ಚಿಲ್ಲರೆ ಕೋಟಿ ಕೊಡ್ತಾರೆ. ಇಷ್ಟು ನಮ್ಮ ಅನ್ಯಾಯ ಆಗ್ತಿದ್ರು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಒಂದಿನಾನು ನಮ್ಮ ಇದ್ರ ಬಗ್ಗೆ ಒಂದು ಪ್ರಶ್ನೆ ಮಾಡಿಲ್ಲ ಅವರು. ಸೊ ಇವೆಲ್ಲ ನಮ್ಗೆ ಪ್ರಶ್ನೆ ಮಾಡುವಂಥವ್ರು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಅಭ್ಯರ್ಥಿ ಬೇಕಪ್ಪ ಅಂದ್ರೆ ರಾಜು ಅಲಗೂರು ಅವರು ಸೂಕ್ತವಾದ ಅಭ್ಯರ್ಥಿ ಅದಾರ. ನಮ್ಮ ಪ್ರಚಾರಕ್ಕೆ ಹೋದ್ರೆ ಸ್ವಲ್ಪ ನಾವು ಭಾಷಣ ಮಾಡೋದು ಕಡಿಮೆ.
ಹೇಳಿ ಹೇಳ್ರಿ, ಹಂಗೆ ಹೇಳ್ರಿ.
ಅದಕ್ಕ ಹಿಂಗೆಲ್ಲ ಸಹಕಾರ ಇದ್ರು ನಡ್ಬರ್ಕ ಒಂದೊಂದು ಬೇರೆ ಬೇರೆ ಹೇಳ್ತಾರೆ. ಅದನ್ನೇನ್ ಬಿಟ್ಟು ಕೈಗೆ ಹಾಕ್ರಿ.
ಹಸ್ತಕ್ಕೆ ಮತ, ದೇಶಕ್ಕೆ ಹಿತ.
ಹಾ.